ಆಶಾರವರೇ, ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ರೀತಿ ಅಡುಗೆ ಮಾಡಬೇಕು ಅಂತ ಇದ್ದೀರಾ?
ಇವತ್ತು ಇನ್ಸ್ಟೆಂಟ್ ರವೆ, ಇನ್ಸ್ಟೆಂಟ್ ಅಂದರೆ ಅದೇ ತಕ್ಷಣ ಅವಾಗಿಂದ ಆವಾಗಲೇ ವಿತೌಟ್ ಸೋಡಾ ಆರೋಗ್ಯಕರವಾದ ರವಾ ಬೋಂಡ ಅಂತ ಮಾಡ್ತಾ ಇರೋದು.
ಹಾಂ, ರವಾ ಬೋಂಡ ಅಂತ ಇನ್ಸ್ಟೆಂಟ್, ಯಾರಾದರೂ ಬಂದರೆ ಬೇಗ ಮಾಡ್ಕೊಳ್ಳೋ ಅಂತಹ ರವಾ ಬೋಂಡ ಮಾಡ್ತಾ ಇದ್ದೀರಾ.
ಹ್ಞೂ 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 ಹೌದು. ಹ್ಞೂ
ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗತ್ತೆ ಅಂತ ನಮ್ಮ ವೀಕ್ಷಕರಿಗೆ ಹೇಳಿಬಿಟ್ರೆ ಒಂದ್ಸಲ ನೋಟ್ ಮಾಡ್ಕೊಂಬಿಡಿ ವೀಕ್ಷಕರೇ.
ಹ್ಞೂ
ರವಾ ಬೋಂಡ ಇಂದಿನ ಸಂಚಿಕೆಯಲ್ಲಿ ಆರೋಗ್ಯ ಪೂರ್ತಿಯಾದ ರವಾ ಬೋಂಡ.
ಹಾಂ, ಮೊದಲನೇದಾಗಿ ಮೇಯ್ನ್ ಇಂಗ್ರೀಡಿಯೆಂಟು ರವೆ.
ರವೆ,
ಆಮೇಲೆ ಶುಂಠಿ, ಯಾಕಂದರೆ ಈಗ ಏನೇ ಕರ್ದಿರೋದು ಪದಾರ್ಥ ಆದರೂ ಡ ಗ್ಯಾಸ್ಟ್ರಿಕ್ ಆಗುತ್ತೆ.
ಹಾಂ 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 ಹ್ಞೂ ಹ್ಞೂ ಓಕೆ ಓಕೆ.
ಶುಂಠಿ, ಕೊತ್ತಂಬರಿ, ಮೊಸರು. ಇನ್ಸ್ಟೆಂಟ್ ಆಗಿರೋದ್ರಿಂದ ಮೊಸರು ಬೇಕೇ ಬೇಕು. ಆಮೇಲೆ ಸೋಡಾ ಹಾಕ್ತಾಯಿಲ್ಲ, ಮೊಸರು ಬೇಕಾಗುತ್ತೆ.
ಸೋಡಾದ ಬದಲು ನೀವು ಮೊಸರು ಹಾಕ್ಕೋಬೋದು.
ಹಾಂ ಹೌದು, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ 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 ಜೀರಿಗೆ,
ಮತ್ತು ಜೀರಿಗೆ, ಅದು ಡೈಜೆಷನ್ಗೆ ಗೊತ್ತಿರೋದೇ ಎಲ್ಲರಿಗೂ.
ಹ್ಞೂ ಹ್ಞೂ ಓಕೆ, ಇಷ್ಟು ಇಷ್ಟು ತೊಗೊಂಡಿದ್ದೀರಲ್ವ?
ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಅಷ್ಟೇ. ಉಪ್ಪು, ಸಿಂಪಲ್. ಹ್ಞೂ, ಇಲ್ಲ ಈರುಳ್ಳಿ ಬೇಕಾಗತ್ತೆ, ಅಲ್ಲಿ ಇಟ್ಟಿದ್ದೀವಿ, ಈರುಳ್ಳಿನೂ ಬೇಕಾಗತ್ತೆ.
ಎಷ್ಟು ಸಿಂಪಲ್ ಆಗಿದೆ. ಇದಕ್ಕೆ ಈರುಳ್ಳಿನ ಒಂದಷ್ಟು ತೊಗೊಂಡಿದ್ದೀರಾ?
ಹೌದು ಹೌದು, ಒಂದು ಹೌದು.
ಓಕೆ, ಎಷ್ಟು ಸಿಂಪಲ್ ಆಗಿದೆ ಅಲ್ವಾ? ಓಕೆ ಓಕೆ. ಆಮೇಲೆ ಮೊದಲನೇದಾಗಿ ನಿಮಗೆ ಏನು ಬೇಕೀಗ?
ಅದೇ ಸ ಇದು ಕಲಿಸ್ಕೊಳ್ಳೋಕೆ ಮಿಕ್ಸಿಂಗ್ ಬೌಲ್ ಬೇಕು.
ಒಂದು ಮಿಕ್ಸಿಂಗಿಗೆ ಬೋಲ್ ಬೇಕಾ?
ಹ್ಞೂ, ಅಲ್ಲೇ ಇದೆ.
ಹ್ಞೂ
ಓಕೆ,
ಹ್ಞೂ
ರವೆ ತಗೋತಾ ಇದ್ದೀನಿ, ಕೊಡಿ.
ರವೆ ತೊಗೊಳ್ತಿದ್ದೀರಾ ಅಂದರೆ ರವೆ ಎಷ್ಟು ತೊಗೊಂಡಿದ್ದೀರಾ? ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ ಅಥವಾ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀರಾ ಅಲ್ವಾ?
ಹಾಂ, ಒಂದು ಕಪ್ಪಷ್ಟು ತೊಗೊಂಡಿದ್ದೀವಿ. ಹ್ಞೂ ಹ್ಞೂ ಒಂದು ಕಪ್ ರವೆ ತಗೊ.
ಯಾವ ರವೆ ಬೇಕಿದ್ರೂ ತೊಗೋಬೋದಾ?
ಅದೇ ತುಂಬ ದಪ್ಪ ರವೆ ಆದರೆ ಅದಷ್ಟು ಚೆನ್ನಾಗಿರಲ್ಲ. ಬನ್ಸಿ ರವೆ, ಬನ್ಸಿ ರವೆ ಇದಕ್ಕಿಂತ ಆರೋಗ್ಯಕ್ಕೆ ಒಳ್ಳೆಯದು, ಅಷ್ಟು ಚೆನ್ನಾಗಿ ಬರೋಲ್ಲ ಅದು.
ಹಾಂ ಹ್ಞೂ ಹ್ಞೂ ಹೌದಾ?
ಹಾಗಾಗಿ ಇದು ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ ಅಂತೀವಲ್ಲ, ಇದು ತೊಗೊಂಡಿದ್ದೀನಿ.
ಹಾಂ ಹಾಂ ಓಕೆ, ಒಂದು ಕಪ್ಪಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀರಾ ಅಲ್ವಾ?
ಹಾಂ ಹ್ಞೂ, ಒಂದು ಸ್ವಲ್ಪ ಉಪ್ಪು.
ಓಕೆ, ಉಪ್ಪಂತೂ ನಮಗೆ ರುಚಿಗೆ ಬೇಕಾದಷ್ಟು ನಾವು ಹಾಕೋಬೋದು ಅಂತ ಹೇಳಿದ್ರಿ.
ಹ್ಞೂ, ರುಚಿಗೆ ಬೇಕಾದ ನೋಡಿ, ಸ್ವಲ್ಪ ಕಡಿಮೆ ಒಂಚೂರು ಹಾಕ್ತೀನಿ.
ಹಾಂ ಹಾಂ ಓಕೆ,
ಹ್ಞೂ, ಒಂದೊಂಚೂರು ಉಪ್ಪು ಸ್ವಲ್ಪ ಕಡಿಮೆನೇ, ಅವ್ರವ್ರ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ.
ತಷ್ಟು ತಕ್ಕಷ್ಟು ನಾವು ಹಾಕೋಬೋದು.
ಹ್ಞೂ, ಇನ್ನೆಲ್ಲ ಇಲ್ಲಿರೋದೆಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ಕೊತ ಹೋಗೋದು.
ಓಕೆ, ಶುಂಠಿ ತಗೊಳ್ತಾ ಇದ್ದೀರಾ ಅಲ್ವಾ?
ಶುಂಠಿ ತೊಗೋತಾ ಇದ್ದೀನಿ, ಫುಲ್ಲು ಹಾಕ್ಕೊಂಡು ಬಿಡ್ತೀನಿ.
ಓಕೆ,
ಹೇಗೆ ನಿಮ್ಗೆ ಇಷ್ಟ ಆಗುತ್ತಾ ಫುಲ್ ಹಾಕೋದು?
ಎಷ್ಟು? ಒಂದು ಹಾಕ್ಕೊಳ್ಳಿ, ಒಂದು ಇಂಚಷ್ಟು ತೊಗೊಂಡಿದ್ದೀರಾ?
ಸ್ವಲ್ಪ ಹಾಕೊಳ್ಳ? ಹ್ಞೂ ಹೌದು, ಒಂದು ಸ್ವಲ್ಪ.
ಹಾಂ,
ಓಕೆ, ಮತ್ತು ಕೊತ್ತಂಬರಿ.
ಶುಂಠಿ, ಕೊತ್ತಂಬರಿನಾ?
ಹ್ಞೂ,
ಓಕೆ,
ಎಷ್ಟು ಬೇಕಾದ್ರೂ ಹಾಕೋಬೋದು ಕೊತ್ತಂಬರಿ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ವ.
ಕೊತ್ತಂಬರಿ ಅಲ್ವಾ? ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಕೊತ್ತಂಬರಿ ಹಾಕ್ಕೋಬೋದು.
ಹ್ಞೂ, ಇಷ್ಟು. ಹ್ಞೂ, ಹಸಿಮೆಣಸಿನ್ಕಾಯಿ.
ಹಸಿ ಮೆಣಸಿನ್ಕಾಯಿ ಅದು ಅಷ್ಟೇ ಅಲ್ವಾ?
ಹ್ಞೂ, ಅದು ಹ್ಞೂ ಅವ್ರವ್ರ ಖಾರ, ಕೆಲವ್ರು ತಿಂತಾರೆ ಖಾರ, ಕೆಲವ್ರು ಕಡಿಮೆ ತಿಂತಾರೆ.
ಖಾರಕ್ಕೆ ತಕ್ಕಂತೆ. ಹಾಂ,
ಮಕ್ಕಳಿಗೆಲ್ಲ ಮಾಡಿದ್ರೆ ಸ್ಕಿಪ್ ಮಾಡೋದು ಒಳ್ಳೇದು. ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಮಾಡೋದು ಒಳ್ಳೇದು.
ಒಳ್ಳೇದಲ್ವಾ? ಹಾಂ ಹಾಂ
ಜೀರಿಗೆ ಹಾಕಿದ್ವಲ್ಲ, ಜೀರಿಗೆ
ಇಲ್ಲ ಇಲ್ಲ, ಜೀರಿಗೆ ತಗೊಳ್ಳಿ
ಜೀರಿಗೆ ಎಷ್ಟು ಹಾಕಿದ್ರೂ ಒಳ್ಳೆಯದು.
ಅಲ್ವಾ?
ಹ್ಞೂ,
ಈಗ ನಾವು ಹಸಿ ಮೆಣಸಿನ್ಕಾಯಿ ಬದಲು ಖಾರ ಖಾರದ ಪುಡಿನೂ ನಾವು ಹಾಕೋಬೋದಾ?
ಕರಿಬೇವು ಅದೇ ಮಕ್ಕಳಿಗೆ ಕೆಲವ್ರಿಗೆ ಆಗಲ್ಲ, ಬಾಯಿಗೆ ಸಿಕ್ಕಾಕೊಳ್ಳುತ್ತೆ.
ಹಾಂ
ಆ್ಯಕ್ಚುಲಾಗಿ ಕರೆದಾಗ ಅಷ್ಟು ಏನು ಖಾರ ಆಗಲ್ಲ, ಆದ್ರೂ ಇದು ಡೀಪ್ ಡೀಪ್ ಫ್ರೈ ಅಲ್ವಾ, ಏನಾಗಲ್ಲ.
ಹ್ಞೂ ಹ್ಞೂ ಹಾಂ, ಏನು
ಆದ್ರೂ ಮಕ್ಕಳು ತಿನ್ಬೇಕಾದ್ರೆ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ.
ಈರುಳ್ಳಿ
ಈರುಳ್ಳಿ ಈರುಳ್ಳಿ ಒಂದು ತೊಗೊಂಡಿದ್ದೀರಾ?
ಹ್ಞೂ ಒಂದು ತೊಗೊಂಡಿದ್ದೀವಿ, ಅಷ್ಟು ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ
ಹ್ಞೂ, ಮೊಸರು ಇದು ಫಸ್ಟು ಮಿಕ್ಸ್ ಮಾಡ್ಕೊಂಬಿಡ್ಬೇಕು, ಯಾಕಂದರೆ ಉಪ್ಪು ಅದೆಲ್ಲ.
ಮೊಸರು ಓಕೆ ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ?
ಹ್ಞೂ, ಇದರಲ್ಲಿ ಕೆಲವಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದು ನೋಡ್ಕೊಂಬಿಟ್ಟು ಬಿಟ್ಕೊಳ್ಳುತ್ತೆ
ಓಕೆ. ಹ್ಞೂ ಹ್ಞೂ ಓಕೆ.
ಮೊಸರು. ಹ್ಞೂ
ಮೊಸರು ಬೇಕಾ? ಮೊಸರು ಹುಳಿ ಮೊಸರು ತೊಗೊಂಡಿದ್ದೀರಾ ಅಥವಾ ಹೇಗೆ?
ಹ್ಞೂ ಪರವಾಗಿಲ್ಲ, ಮೀಡಿಯಮ್ ಇದ್ದರೂ ಒಳ್ಳೆಯದೇ, ಹುಳಿ ಇದ್ದರೂ ಪರವಾಗಿಲ್ಲ.
ಮೀಡಿಯಮ್ ಪರವಾಗಿಲ್ಲ ಅಲ್ವಾ?
ಮೊಸ್ ಮೊಸರು ಯಾಕೆ ಅಂದರೆ ನಾವು ಸೋಡಾ ಹಾಕ್ತಾ ಇಲ್ಲ ಅಲ್ಲ, ಈ ಕಡಲೆ ಹಿಟ್ಟದಾದರೆ ಬೇಡ ಅದು.
ಹ್ಞೂ ಹಾಂ ಹಾಂ
ಕಡಲೆ ಹಿಟ್ಟು ಅದಕ್ಕೆ ಫೇಮಸ್ಸು, ಬೋಂಡ ಇದಕ್ಕೇನೆ.
ಹಾಂ ಹಾಂ.
ಇದಾದರೆ ಡಯಾಬಿಟಿಕ್ ಅವರೆಲ್ಲ.
ಬಟ್ ಇದು ಒಂದು ಒಳ್ಳೆ ಟಿಪ್ಸ್ ಅಲ್ವಾ ನಮ್ಮ ಪ್ರೇಕ್ಷಕರಿಗೆ.
ಹೌದು ಹೌದು.
ಸೋಡಾ ಬದಲು ನೀವು ಮೊಸರು ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಬೇಗನೂ ಒಳ್ಳೆ ಹೆಲ್ತಿ ಅದು ಮೊಸರು ಅಲ್ವಾ?
ಹ್ಞೂ ಹೌದು. ಭೂಲೋಕದ ಅಮೃತ ಅಂತ ಹೇಳ್ತಾರೆ ಅಮ್ ಮೊಸರು, ಅದನ್ನೇ ಅಂದಿದ್ದು.
ಮೊಸರು. ಹೌದು, ಒಳ್ಳೆ ಮಾತು ಹೇಳಿದ್ರಿ ಅಮ್ಮ, ಭೂಲೋಕದ ಅಮೃತ.
ಎಲ್ಲ ಹ್ಞೂ ಹೌದು, ಎಲ್ಲ ನಾನು ಹೇಳೋದು ಆ ಥರ ಅಲ್ಲ, ಎಲ್ಲ ಕಾಯಿಲೆಗೂ ಮೊಸರು ತುಂಬ ಒಳ್ಳೆಯದು ಹೇಳಬೇಕು ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಒಳ್ಳೆಯದು. ಹೌದು ಹೌದು.
ಎಂಥ ಕಾಯಿಲೆಗೂ ಏನು ಜ್ಯೂಸುಗಳು ಅದೆಲ್ಲ ಎಲ್ಲದರಲ್ಲೂ ಶುಗರ್ ಅದು ಇದು ಮಿಕ್ಸ್ ಆಗಿರುತ್ತೆ.
ಹಾಂ ಹಾಂ, ಮೊಸರು ಅಲ್ವಾ?
ಬೆಸ್ಟು ಮೊಸರು ಜ್ಯೂಸ್, ಹ್ಞೂ ಬೆಸ್ಟು.
ಏನೇ ಜ್ಯೂಸ್ ಬಂದರೂ ಏನೇ ಇದು ಬಂದರೂ ನಮ್ಮ ಹಳೇ ಕಾಲದ ಮೊಸರು, ಮಜ್ಜಿಗೆ, ತುಪ್ಪ ಅದೇ ಬರೋದೇ ಇಲ್ಲ.
ಹೌದು, ಆ ಥರ ಬರೋಲ್ಲ. ಹೌದು,
ಅದಕ್ಕೆ ಹಳೆ ಕಾಲದಲ್ಲಿ ತುಂಬ ಆರೋಗ್ಯವಾಗಿರ್ತಿದ್ರು, ಆಯಸ್ಸು ತುಂಬ ಇರ್ತಿತ್ತು.
ತುಂಬ ಇರ್ತಾಯಿತ್ತು. ಎಲ್ಲ ಫಾಸ್ಟ್ ಫುಡ್ ಬಂದು ಫಾಸ್ಟಾಗೇ ಇದಾಗ್ತಾಯಿದೆ, ತುಂಬ ಕಷ್ಟ ಇವಾಗ.
ಎಲ್ಲ ಎಲ್ಲ ಫಾಸ್ಟ್ ಫಾಸ್ಟಾಗೆ ಇದಾಗ್ತಾ ಇದೆ.
ಅದಕ್ಕೆ
ಹೌದು, ಹೊಸ ಹೊಸ ಕಾಯಿಲೆಗಳು, ಹೊಸ ಹೊಸ ಇದು ಎಲ್ಲ ಸ್ಟಾರ್ಟ್ ಆಗಿದೆ.
ಇರೋ ಟೈಮ್ನಲ್ಲಿ ನಾವು ಸ್ವಲ್ಪ ನೋಡಬೇಕು ಅಲ್ವಾ, ಆದಷ್ಟು ಆಚೆ ಕಡೆ ತಿನ್ನೋದು ಕಡಿಮೆ ಮಾಡಬೇಕು.
ಹೌದು ಹೌದು
ತಿನ್ನಲಿ, ಆ ಕ ಒಕೇಶನ್ನಾಗಿ ಹೋಗಲಿ, ಬೇಡ ಅಂತ ಹೇಳಲ್ಲ.
ಹೌದು. ಆದಷ್ಟು ನಾವು ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ.
ಹ್ಞೂ ಹೌದು ಹೌದು, ತುಂಬ ಒಳ್ಳೆಯದು. ಇದು ಅಂತಲ್ಲ, ಯಾವುದೇ ಇನ್ಸ್ಟೆಂಟ್ ಮಾಡಿದ್ರೂ ಮೊಸರು ಬೇಕಾಗತ್ತೆ, ಬಟ್ ವಿತೌಟ್ ಸೋಡಾ.
ಮೊಸರು ಬೇಕಾಗತ್ತೆ.
ಈಗ ನಾವು ಕಡಲೆ ಹಿಟ್ಟಿನ ಬೋಂಡ ಎಲ್ಲ ಮಾಡಿದ್ರೆ ಬೊ ಬೇಕೇ ಬೇಕು ಸೋಡಾ, ಇದಕ್ಕೇನು ಬೇಡ ಇದಕ್ಕೆ.
ಹಾಂ, ಸೋಡಾ ಬೇಕು ಅದೇ ಅಲ್ವಾ? ಅದಕ್ಕೆ ನಾನು ವೀಕ್ಷಕರಿಗೆ ಹೇಳ್ಬಿಟ್ಟೆ, ನೋಡಿ ನೀವು ಸೋಡಾ ಬದಲು ಈ ಮೊಸರು ಯೂಸ್ ಮಾಡ್ಕೊಳ್ಳೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ ಹೌದು
ಈಗ ಕೆಲವ್ರಿಗೆ ಇದು ಗೊತ್ತಿರಲ್ಲ, ಎಲ್ಲದಕ್ಕೂ ಸೋಡಾ ಹಾಕ್ತಾರೆ, ಅದ್ರ ಬದಲು ಮೊಸರು ಹಾಕ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಹೌದು ಹೌದು, ಅದೇ ಅದೇ. ಇದು ಕಲಸಿದ್ದೀನಿ. ಆ್ಯಕ್ಚುಲಾಗಿ ಇದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ನೆನಿಬೇಕು.
ಓಕೆ.
ಸರಿ, ನಾನು ಆಲ್ರೆಡಿ ಮನೆಯಿಂದ ಕಲಿಸ್ಕೊಂಡು ಬಂದಿದ್ದೀನಿ, ಅದು ಇಟ್ಟಿದ್ದೀನಿ, ಅದು ಕೊಡಿ. ಅದು ಇದು ಜನಗಳಿಗೆ ತೋರ್ಸಕ್ಕಿದು ಮಿಕ್ಸಿಂಗ್ ಅಷ್ಟೆ.
ಹಾಂ, ಓಕೆ ಓಕೆ ಓಕೆ.
ನಾನು ಆಲ್ರೆಡಿ ಕಲಿಸ್ಕೊಂಬಂದಿದ್ದೀನಿ.
ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಇದನ್ನು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಚೆನ್ನಾಗಿ ನೆನೆಸಿಡಬೇಕು.
ಹ್ಞೂ ಇರಬೇಕು, ರವೆ ಅಲ್ವಾ ಅದು ಕೂಡ್ಕೋಬೇಕು.
ಓಕೆ, ರವೆ ಅಲ್ವಾ, ಅದು ಚೆನ್ನಾಗಿ ಹರಳ್ಕೋಬೇಕು ಅಲ್ವಾ?
ಹೌದು, ಹ್ಞೂ
ಸರಿ, ಇದನ್ನು ಇವಾಗ ಸೈಡಲ್ಲಿ ಇಟ್ಕೊಂಡ್ಬಿಡೋಣ.
ಮನೆಯಿಂದ ತಂದಿರೋದು.
ಮನೆಯಿಂದ ತಂದಿರೋದನ್ನು ಯೂಸ್ ಮಾಡ್ಕೊಳ್ಳೋಣ.
ಹಾಂ, ಯೂಸ್ ಮಾಡೋಣ. ನೋಡಿ, ಇದು ಅರ್ಧ ಗಂಟೆಗೆ ಈ ಟೈಪ್ ಆಗಿದೆ.
ಈ ಚೆನ್ನಾಗೆ ಆ ರವೆ ಎಲ್ಲ ಹರಳ್ಕೊಂಡಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ, ಅದು
ಹ್ಞೂ ಹ್ಞೂ ಹೌದೌದೌದು, ಮಿಕ್ಸ್ ಆಗಿದೆ. ಕೆ ಕೆಲವರು ಇದರಲ್ಲಿ ವಡೆ, ಉದ್ದಿನ ವಡೆ ಥರನೂ ಮಾಡ್ತಾರೆ ಬೋಂಡ.
ಮಾಡ್ತಾರೆ.
ಈಗ ನಾವು ಅದು ಡೀಪ್ ಫ್ರೈ ಆಗಿರೋದ್ರಿಂದ ಕಡಾಯಿ ಇಟ್ಬಿಟ್ಟು ಎಣ್ಣೆ ಹಾಕೊಂಬಂದು
ಹಾಂ, ಓಕೆ ಅಮ್ಮ.
ತುಂಬ thanks. ಕಾಯ್ಬೇಕು ಎಣ್ಣೆ,
ಹ್ಞೂ ಹ್ಞೂ
ಎಣ್ಣೆ ಚೆನ್ನಾಗಿ ಕಾಯಬೇಕು.
ಓಕೆ, ಇದು ಈಗ ಎಣ್ಣೆ ಚೆನ್ನಾಗಿ ಕಾಯೋ ತನಕ, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಲ್ಲ ಆಶಾ ಅವರೇ,
ಕಾದಿದೆ ಕಾದಿದೆ, ಹಾಗೆ ಹಾಕ್ಕೊತಾ ಇರೋಣ. ಹ್ಞೂ ಹ್ಞೂ ನಿಮ್ಗೇನು ಶೇಪ್ ಏನಿಲ್ಲ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು.
ಹಾಕ್ಕೊಳ್ಳೋಣ ಅಲ್ವಾ? ನಮಗೆ ಎಷ್ಟು ಗಾತ್ರದ ಬೇಕೋ ಅಷ್ಟು ಗಾತ್ರದ ಮಾಡಿ ಹಾಂ ಮಾಡ್ಕೋಬೋದು.
ಹ್ಞೂ
ಆಶಾರವರೇ, ನಮ್ಮ ಬಸವ ವಾಹಿನಿಯಲ್ಲಿ ಪ್ರಸಾರ ಆಗೋ ಕಾರ್ಯಕ್ರಮ ಎಲ್ಲ ನೋಡ್ತಾ ಇರ್ತೀರಾ?
ಹ್ಞೂ ಎಲ್ಲ ನೋಡ್ತೀವಿ. ನಿಮ್ಮದು ಯೋಧರದು ಬರೋದು, ಮತ್ತು ವಚನದ್ದು, ಮತ್ತು ರೈತ ಮಿತ್ರನ ಯಾವುದೋ ಬರುತ್ತೆ, ಎಲ್ಲನೂ ನೋಡ್ತಾ ಇರ್ತೀವಿ.
ಹಾಂ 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 ನಮ್ಮದು ಯೋಧರ ಯೋಧರಿಗೆ ಒಂದು ಸಲಾಂ, ಜೈ ಜವಾನ್ ಅದು ಇದೆಯಲ್ಲ, ನಮ್ಮ ಬಸವ ವಾಹಿನಿಯಲ್ಲಿ ಮಾತ್ರನೇ ಅದು ಪ್ರಸಾರ ಆಗ್ತಾ ಇರೋದು.
ಹೌದು ಹೌದು ಹೌದೌದು ಹೌದು
ಎಲ್ಲ ನೋಡಿದ್ದೀರಾ ನೀವು? ಎಲ್ಲ ಸಂಚಿಕೆನ ತುಂಬ ಚೆನ್ನಾಗಿ ಬರ್ತಾ ಇದೆ ಅಲ್ವಾ ಅದು.
ನೋಡ್ತೀನಿ, ತುಂಬ ಚೆನ್ನಾಗಿರುತ್ತೆ.
ಮತ್ತು ಬೇರೆ ಬೇರೆ ಯಾವ್ಯಾವ ಸಂಚಿಕೆಗಳನ್ನ ನೋಡ್ತೀರಾ? ಖಾನಾವಳಿ ಎಲ್ಲ ನೋಡ್ತಾ ಇರ್ತೀರ
ಖಾನಾವಳಿ ಮೇಯ್ನ್, ಅದು ನಮಗೆ ಬೇಕೇ ಬೇಕು, ಅದು ನೋಡೇ ನೋಡ್ತೀವಿ, ಅದು ಅದು ಮಿಸ್ಸೇ ಮಾಡಲ್ಲ.
ನೋಡ್ತಾ ಇರ್ತೀರಾ? ಹ್ಞೂ ಹ್ಞೂ
ಹಾಂ ನೋಡ್ತೀವಿ, ಆದಷ್ಟು ಮಿಸ್ ಮಾಡಲ್ಲ. ರಿಪೀಟ್ ಇರೋದಿರುತ್ತಲ್ಲ ಅದನ್ನು ನೋಡ್ತೀವಿ, ಮಿಸ್ ಆದ್ರೂ ನೋಡ್ತೀವಿ.
ಹಾಂ, ಅಂದರೆ ನಿಮಗೆ ಕುಕ್ಕಿನ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರೋದಕ್ಕೆ ಎಲ್ಲ ಚೆಕ್ ಮಾಡ್ತಾ ಇರ್ತೀರಾ, ಯೋದ್ರದ್ದು ನೋಡ್ತಾ ಇರ್ತೀರಾ ಅಂದರೆ ಅಲ್ವಾ?
ಯೋಧರದ್ದು ತೋರಿಸ್ಬೇಕು ಮೇಡಮ್. ಹೌದು ನೋಡಿ. ಹ್ಞೂ
ಅದು ನೋಡ್ತಾ ಇದ್ರೇ ಒಂಥರ ಕೆಲವೊಂದು ಅದು ನೋಡುವಾಗ ಮೈಯೆಲ್ಲ ಜುಮ್ಮ.
ನನಗೆ ತಿರುಗಿಸೋದು ಬೇಕು. ಅದೇ ಅದು ಅದು ತೂತು ಹೋಲ್ಸ್ ಇರೋದೇ ಕೊಡಿ.
ಓಕೆ ಓಕೆ, ಇದು ಕೊಡ್ಲಾ?
ಹಾಂ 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 ಯೋಧರದ್ದು ನೋಡ್ತಾ ಇರ್ತೀವಿ, ತುಂಬ ಒಳ್ಳೆಯದು ಯೋಧರದ್ದು, ಅವ್ರ ದೇಶಕ್ಕೋಸ್ಕರ.
ಹ್ಞೂ ಹ್ಞೂ. ಅದು ಅದು ಅಲ್ವಾ, ಯೋಧರಿಗೋಸ್ಕರನೇ ಒಂದು ಇದು ಮಾ ಕಾರ್ಯಕ್ರಮ ಮಾಡ್ತಿರೋದು ನಮ್ಮ ಬಸವ ವಾಹಿನಿಯಲ್ಲಿ ಮಾತ್ರನೇ ಅಲ್ವಾ?
ಹೌದು ಹೌದು ಹೌದು
ಅವ್ರದ್ದು ಕತೆಗಳು ಅದೆಲ್ಲ ಕೇಳುವಾಗ ಆ ಮೈಯೆಲ್ಲ ಹೆಂಗೆ ಅನ್ಸತ್ತೆ ಅಂದರೆ ಒಂಥರ ಎಷ್ಟು ಕಷ್ಟ ಪಡ್ತಿದ್ದಾರೆ ಅವರು ನಮಗೋಸ್ಕರ ಅಂತ ಒಂದೊಂದ್ಸಲ ಫೀ ಆರಾಮಾಗಿ.
ಹ್ಞೂ ಹೌದು. ನಾವು ಆರಾಮಾಗಿ ಅಲ್ಲ, ಆರಾಮಂದರೆ ಪಾಪ ಅವ್ರು ಅಲ್ಲಿ ಎಷ್ಟು ಅವ್ರ ಫ್ಯಾಮಿಲಿಗಳನ್ನ ಅವ್ರ ಸಂಸಾರ ಬಿಟ್ಟು ಅವರು ದೇಶಕ್ಕೋಸ್ಕರ ಅಷ್ಟು ಇದು ಮಾಡ್ತಾರೆ. ಅದನ್ನು ತೋರಿಸ್ತಾ ಇರೋದು ನಿಮ್ಮ ಚಾನಲ್ಗೆ ನಿಜವಾಗ್ಲೂ ಸಲಾಮ್ ಹೇಳಬೇಕು.
ಹೌದೌದು ಹೌದು
ತುಂಬ ಚೆನ್ನಾಗಿದೆ ಮೇಡಮ್, ಅದು ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಎಲ್ಲ ಪ್ರೋಗ್ರಾಮ್ಸು ನೋಡ್ತೀವಿ ನಾವು, ಯಾವುದೂ ಮಿಸ್ ಮಾಡಲ್ಲ. ನಮ್ಮ ಧರ್ಮದ್ದು ತೋರಿಸ್ಲೇಬೇಕಲ್ಲ, ನಮ್ಮ ಟ್ರೆಡಿಷನ್ನು, ನಮ್ಮ ಇದು ಆಹಾರದ್ದು ಅಷ್ಟೇ.
ಹೌದು ಹ್ಞೂ
ಆದಷ್ಟು ನೀವು ನಮ್ಮ ಸಂಪ್ರದಾಯದ್ದೇ ತೋರಿಸ್ತಾ ಇದ್ದೀರಾ, ನಮ್ಮ ಇಂಡಿಯನ್ ಫುಡ್ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹೌದೌದು ನಮ್ಮ
ಆದಷ್ಟು ಇದು ಎಲ್ಲರೂ ನೋಡಬೇಕಿದು ಬಸವ ಚಾನಲ್ ಇದು.
ಹೌದು ಅಲ್ವಾ? ನಮ್ಮ ಬಸವ ವಾಹಿನಿಯಲ್ಲಿ, ಹೌದು, ನಮ್ಮ ಬಸವ ವಾಹಿನಿಯಲ್ಲೇ ನಾವು ಹಳೆ ಹಳೆ ಥರದ ಆರೋಗ್ಯಪೂರ್ಣ ಅಡುಗೆಗಳನ್ನ ಎಲ್ಲ ಪ್ರಸಾರ ಮಾಡ್ತಾ ಇರೋದು.
ಹೌದು, ಇದು ಮುಂದೆ ಬರಬೇಕು ಚಾನಲ್ಲು. ಹೌದು.
ತುಂಬ ಸಂಚಿಕೆಗಳಿದೆ, ಅದು ಯೂಟ್ಯೂಬಲ್ಲೂ ಇದೆ. ನಮಗೆ ಬೇಕಾಗಿರೋದನ್ನೆಲ್ಲ ನೋಡ್ತಾ ಇದ್ದರೆ ಒಂದೊಂದೇ ಹೊಸ ಹೊಸ ಟಿಪ್ಸ್ಗಳು ಸಿಗತ್ತೆ ನಮ್ಮ ಪ್ರೇಕ್ಷಕರಿಗೆ
ಉತ್ತರ ಕರ್ನಾಟಕ ನಿಮ್ಮದು ಫುಲ್ಲು ಫಾಲೋ ಮಾಡ್ತಾರೆ.
ಅಲ್ವಾ?
ಯಾಕಂದ್ರೆ ನಾನು ಅಲ್ಲೂ ಇದ್ದೆ, ರಾಣೆಬೆನ್ನೂರು ಅಂತ ಏಯ್ಟ್ ಇಯರ್ಸು ಹಸ್ಬೆಂಡ್ ಅಲ್ಲಿ ಕೆಲಸ ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಹಾಗಾಗಿ ಅಲ್ಲೆಲ್ಲ ಫುಲ್ ಫಾಲೋಯರ್ಸ್ ಇದ್ದಾರೆ. ಈಗ ನಿಮ್ಮ ತ್ರೀ ಫೋರ್ ಇಯರ್ಸಿಂದ ಬರ್ತಾ ಇದೆಯಲ್ಲ, ರೆಗ್ಯುಲರಾಗಿ ನೋಡ್ತಾರೆ.
ಬರ್ತಾ ಇದೆ ಅಲ್ವಾ?
ಉತ್ತರ ಕರ್ನಾಟಕದ್ದೇ ಸೊಗಡು
ಹ್ಞೂ. ಈಗ ಹೌದು, ಈಗ ಉತ್ತರ ಕರ್ನಾಟಕದವರು ಎಲ್ಲ ಕಡೆ ಇದ್ದಾರೆ. ಈಗ ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಆಗಿರೋದ್ರಿಂದ ಜೋಳದ ರೊಟ್ಟಿ, ಬದನೆಕಾಯಿ ಗೊಜ್ಜು ಯಾರಿಗೆ ಕೇಳಿದ್ರು ಎಲ್ಲರಿಗೂ ಗೊತ್ತಿರುತ್ತೆ.
ಎಲ್ಲ ಕಡೆ ಇದೆ. ಹ್ಞೂ ತುಂಬ ಎಣ್ಣೆ ಬದನೆಕಾಯಿ ಅಂತಾರೆ, ಹುಚ್ಚೆಳ್ಳು ಪುಡಿ.
ನಮ್ಮ ಎಣ್ಣೆ ಬದನೆಕಾಯಿ ಅಂತಾರೆ, ಎಲ್ಲರಿಗೂ ಗೊತ್ತಿದೆ. ನಮ್ಮ ಉತ್ತರ ಕರ್ನಾಟಕದ ಸೊಗಡು ತುಂಬ ಚೆನ್ನಾಗಿ ಜನಗಳಿಗೆ ತನಕ ತಲುಪಿದೆ ನಮ್ಮ ಬಸವ ಬಸವ ವಾಹಿನಿಯ ಮೂಲಕ ಅಲ್ವಾ?
ಹ್ಞೂ ಹ್ಞೂ ತಲುಪಿದೆ ತಲುಪಿದೆ. ಹೌದು
ಓಕೆ ಮೇಡಮ್, ನಿಮ್ಮ ಅಭ್ಯಾಸಗಳು, ಹಾಡು ಹೇಳ್ತೀರಾ, ಇಷ್ಟು ಚೆನ್ನಾಗಿ ಹಾಡು ಹೇಳ್ತೀರಾ, ಸೋಷಿಯಲ್ ಸರ್ವಿಸ್ ಮಾಡ್ತೀನಿ ಅಂತೀರಾ.
ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹೇಳ್ತೀವಿ, ನಮಗಿಂತ ಕಲ್ತಿರೋರು.
ಈಗ ಇದು ಚೆನ್ನಾಗಿ ಆಗಿದೆ ಅಂತ ಅಂದ್ಕೊಳ್ತೇನೆ ಅಲ್ವಾ?
ಆಗಿದೆ ಆಗಿದೆ. ರುಚಿ ನೋಡೋದು ಒಂದೇ ಬಾಕಿ.
ಬಾಯ್.
ಸ್ವಲ್ಪ ನೀವು ಹೇಳ್ದಂಗೆ ಕಂದು ಬಣ್ಣ ಬರಬೇಕು ಯಾವುದೇ ಆಗಲಿ.
ಬರಬೇಕಾ? Okay okay.
Of ಮಾಡೋಣ, ಅದು ಆಫ್ನಲ್ಲೇ ಬೇಯುತ್ತದು.
ಹಾಂ ಮಾಡಿ. Okay okay. ಈಗ ಇದು ಬಿಸಿ ಬಿಸಿ ಇದು ರವಾ ವಡ ರೆಡಿ ಆಗಿದೆ ಅಲ್ವಾ?
ಹ್ಞೂ ಆಗಿದೆ ಆಗಿದೆ.
ರವಾ ಬೋಂಡಾ ವಡ.
ಸ ಹ್ಞೂ ಸರ್ವ್ ಮಾಡೋದು ಒಂದೇ ಬಾಕಿ.
ಹ್ಞೂ, Okay okay.
ನಂಗೊಂಚೂರು ಕೈ ತೊಳ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಒಂದು ಬಟ್ಲಲ್ಲಿ ನೀರು.
ನೀರು ಕೊಟ್ಬಿಡ್ಲಾ? ಇಲ್ಲೇ ತೊಳ್ಕೊಂಬಿಡೋಣ.
ಹಾಂ, ತೆಗೆದುಬಿಡೋಣ.
ಹಾಂ, ಆಗಿದೆ ಅಲ್ವಾ?
ಆಗಿದೆ.
ಹ್ಞೂ,
ಯಾವುದೇ ತಿಂಡಿ ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ಬೇಕು.
ತಿನ್ನಬೇಕು ಅನಿಸತ್ತೆ, ಇಷ್ಟು ಚೆನ್ನಾಗೆ ನನಗೆ ವಾಸನೆಗೆ ಅನ್ನಿಸ್ತಾ ಉಂಟು.
ಇದ್ರ ಮೇಲೆ ಹಾಕೋದಾ?
ಹಾಕಿ ಹಾಕಿ
ಹ್ಞೂ ಹ್ಞೂ ನನಗೆ ಸರ್ವಿಂಗ್ ಬೌಲ್ ಕೊಟ್ಟರೆ ನಿಮಗೆ ಸರ್ವ್ ಮಾಡ್ತೀರಾ ಇದು.
ಇದು ಮಾಡಿಕೊಡ್ತೀರಾ ಅಲ್ವಾ? ಹ್ಞೂ ಹ್ಞೂ. ಹಾಗೆ
ಓಕೆ ಅಂಬಿಕಾ ಅವರೇ,
ಬಿಸಿ ಬಿಸಿ ಬೋಂಡ ರೆಡಿ ಇದೆ.
ರವೆ ಬೋಂಡ. ಹ್ಞೂ
ನಾವು ವಿಭೂತಿ ಹಚ್ಕೊಂಡ್ಬಿಡೋಣ. ಹ್ಞೂ,
ಹೌದೌದು, ಸಾರಿ ಸಾರಿ, ವಿಭೂತಿ ಹಚ್ಬೇಕು. ವಿಭೂತಿ ಹಚ್ಬಿಟ್ರೆ ಪ್ರಸಾದ ಆಗಿಬಿಡುತ್ತೆ ನೋಡಿ. ಇದು ಕೂಡ ಹಿಂದಿನವ್ರು ಮಾಡಿರೋದು ಎಷ್ಟು ಅಲ್ಲ ಹೇಳಿದ ಎಷ್ಟು ಅರ್ಥಪೂರ್ಣ ಅಂತ.
ಹೌದು. ಹ್ಞೂ, ಬಿಸಿ ಬಿಸಿ ರವಾ ವಡ ಸವಿಯಲು ಸಿದ್ಧ.
ರೆಡಿ ಇದೆ. ಟೇಸ್ಟ್ ನೋಡಿ, ರುಚಿ ಹೇಗಿದೆ ಹೇಳಿ.
ಹೇಳ್ತೀನಿ. ಇದನ್ನು ನಾವು ಸಾಸ್ ಜೊತೆನೂ ತೊಗೊಳ್ಬೋದು, ಚೆನ್ನಾಗಿರತ್ತೆ ಅಲ್ವಾ ಮ್ಯಾಚಿಂಗ್.
ಸಾಸ್ ಜೊತೆ ಚೆನ್ನಾಗಿರುತ್ತೆ ಮ್ಯಾಚು. ಹ್ಞೂ
ನಾನು ಇದನ್ನು ತಿಂದ್ಬಿಟ್ಟು ಬಿಸಿ ಬಿಸಿ ತಿಂದ್ಬಿಟ್ಟು ನಿಮಗೆ ಹೇಳ್ತೀನಿ ಹೇಗಿದೆ ಅಂತ.
ಸೋಡಾ ಇಲ್ದೇ ಗರಿ ಬಂದಿದೆ.
ಹ್ಞೂ, ಎಲ್ಲ
ಉಪ್ಪು ಕರೆಕ್ಟ್. ಟ್ರೈ ಮಾಡಿ ಮನೇಲಿ,
ಪರ್ಫೆಕ್ಟಾಗಿದೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗುತ್ತೆ. ಅವಳದು ತಗೊಂಡು ನಾನು ಮಾಡ್ತೀನಿ ಮನೇಲಿ.
ಅವಳಿಗೆ ಕೊಡಿ, ಟ್ರೈ ಮಾಡಿ.
ತುಂಬ ಇಷ್ಟು ಒಳ್ಳೆ ಟಿಪ್ಸು, ಎಷ್ಟು ಒಳ್ಳೆ ಆರೋಗ್ಯಕ್ಕೆ ಹೆಲ್ತಿಕರವಾದ ಒಂದು ರೆಸಿಪಿ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನಮಗೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ನಂದು ಧನ್ಯವಾದಗಳು.
ಶರಣು ಶರಣಾರ್ಥಿ.
ಶರಣ.
ರವಾ ಬೋಂಡ ಬೇಕಾಗುವ ಸಾಮಗ್ರಿಗಳು: ರವೆ, ಶುಂಠಿ, ಮೊಸರು, ಕೊತ್ತಂಬರಿ, ಜೀರಿಗೆ, ಹಸಿಮೆಣಸಿನಕಾಯಿ, ಈರುಳ್ಳಿ. ಮಾಡುವ ವಿಧಾನ: ಮೀಡಿಯಂ ರವೆಯನ್ನು ಒಂದು ಕಪ್ ತೆಗೆದುಕೊಳ್ಳಬೇಕು. ಹೆಚ್ಚಿಟ್ಟಿರುವ ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕಿ ಅದು ಕಾದ ನಂತರ ಮಿಕ್ಸ್ ಮಾಡಿರುವ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕರಿಯಿರಿ. ಕರೆದರೆ ರವಾ ಬೋಂಡ ಸವಿಯಲು ಸಿದ್ಧ.